ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮೆಣಸಿನ್ಕಾಯಿ ತೊಕ್ಕು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಾಸಿವೆ ಎರಡು ಸ್ಪೂನು, ಒಂದು ಒಂದು ಸ್ಪೂನ್ ಜೀರಿಗೆ, ಒಂದೂವರೆ ಸ್ಪೂನು ಅರಿಶಿನ ಪುಡಿ, ಕರಿಬೇವಿನ ಸೊಪ್ಪು, ಎಣ್ಣೆ, ಉಪ್ಪು ಮೂರು ಸ್ಪೂನು, ಒಂದು ಸ್ಪೂನ್ ಗ ಸಾಂಬಾರು ಪೌಡ್ರು, ಒಂದು ಸ್ಪೂನು ಪಲ್ಯಕ್ಕೆ ಹಾಕ್ತೀವಲ್ಲ ಧನಿಯಾ ಪೌಡ್ರು, ಅದೆಲ್ಲ ಮಿಕ್ಸ್ ಆಗಿದೆ, ಚಕ್ಕೆ ಲವಂಗ ಎಲ್ಲ ಆ ಪೌಡ್ರ್ ಇದು. ಮೆಣಸಿನ್ಕಾಯಿ ಒಂದು ಕಾಲು ಕೆ ಜಿ ಮೇಲಿದೆ ಹಸಿಮೆಣಸಿನ್ಕಾಯಿ ಇದು. ದೊಡ್ಡದೊಂದು ಜಾರ್ ತೊಗೊಂಡಿದ್ದೀನಿ. ಈ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ರುಬ್ಕೊಂಬರ್ತೀನಿ ಅಬಡ ದಬಡ ಥರ ಅಷ್ಟೂ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ ಇದನ್ನು.
A few moments later.
ಜ ಮಿಕ್ಸಿಗೆ ಹಾಕ್ಕೊಂಬಂದಿದ್ದೀನಿ. ಇಷ್ಟು ನೈಸ್ ಆದರೆ ಸಾಕಿದು. ಇಷ್ಟು ನೈಸ್ ಬಂದರೆ ಸಾಕು, ತುಂಬ ನೈಸಿಗೇನು ಬೇಡ. ಇಷ್ಟಾದರೆ ಅಬಡ ದಬಡ ಇದ್ದರೆ ಚೆನ್ನಾಗಿರುತ್ತೆ. ಎಣ್ಣೆ ಒಂದು ಪಾತ್ರೆ ಕಾಸಕ್ಕಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು ಇದಕ್ಕೆ. ಎಣ್ಣೆ ಕಾದಿದೆ, ಈಗ ಸಾಸಿವೆ ಹಾಕ್ಕೊತೀನಿ ಮತ್ತು ಜೀರಿಗೆ ಹಾಕ್ಕೊತೀನಿ ಇದಕ್ಕೆ. ಎರಡು ಸ್ವಲ್ಪ ಫ್ರೈ ಆಗಲಿ. ಬಿಟ್ಟಿರೋಂಥ ಮೆಣಸಿನ್ಕಾಯಿ ಪೇಸ್ಟ್ ಇದೆಯಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಎಣ್ಣೆ ಒಳಗೆ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಎಣ್ಣೆಗೆ ಸಣ್ಣನೆ ಉರಿಯಲ್ಲಿ ಚೆನ್ನಾಗಿ ಹುರ್ ಈ ಥರ ಚೆನ್ನಾಗಿ ಕೈ ಆಡಿಸ್ಕೊಳ್ರಿ, ಎಲ್ಲದೂ ಹೊಂದಿಕೆ ಆಗಬೇಕಿದು. ಮೇ ಎಣ್ಣೆ ಎಲ್ಲದಕ್ಕೂ ಹತ್ಕೋಬೇಕು. ಆ ಥರದಲ್ಲಿ ಇದನ್ನು ಚೆನ್ನಾಗಿ ಕೈಯ ಮಿಕ್ಸ್ ಮಾಡ್ಕೊಳ್ರಿ. ಈ ಥರ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ರಿ ಇದಕ್ಕೆ, ಅರಿಶಿನ ಪುಡಿ ಮತ್ತು ಉಪ್ಪು. ಉಪ್ಪು ಹಾಕೋದ್ರಿಂದ ಕರ್ರಗಾಗಲ್ಲ ಜಲ್ದಿ, ಅದಕ್ಕೆ ಉಪ್ಪು ಹಾಕೋದು. ಸಾಂಬಾರು ಪೌಡ್ರು, ಇದನ್ನು ಮನೆಯಲ್ಲೇ ಮಾಡಿರುವಂಥ ಮಸಾಲೆ ಪೌಡ್ರು, ಕೊತ್ತಂಬರಿ ಬೀಜ, ಚಕ್ಕೆ ಲವಂಗ ಎಲ್ಲ ಇರುತ್ತೆ ಅದರಲ್ಲಿ. ಸ್ವಲ್ಪ ಕರಿಬೇವು. ಎಣ್ಣೆ ಬೇಕಿದ್ರೆ ನೀವು ಇನ್ನೂ ಜಾಸ್ತಿ ಕೂಡ ಹಾಕೋಬೋದು, ಏನು ತೊಂದರೆ ಇಲ್ಲ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ರಿ ಇದನ್ನ. ಸ್ವಲ್ಪ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರಿರಿ ಇದನ್ನ ಈ ಥರ ಚೆನ್ನಾಗಿ. ನೀರು ಹಾಕಬೇಡ್ರಿ, ನೀರು ಹಾಕಿದರೆ ಕೆಟ್ಟೋಗ್ಬಿಡುತ್ತೆ. ಇದೇ ಥರದಲ್ಲೇ ಬರೀ ಡ್ರೈಯಲ್ಲೇ ಇದೇ ಥರದಲ್ಲೇ ಹುರ್ಕೋಬೇಕು ಇದನ್ನು ಎಣ್ಣೆ ಹಾಕ್ಬಿಟ್ಟು. ಬೇರೆ ಏನೂ ಮಿಕ್ಸ್ ಮಾಡೋಂಗಿಲ್ಲ, ನೀರು ಅದನ್ನೇನು ಇದಕ್ಕೆ.
ಹತ್ತು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ ಈ ಥರ. ಈ ಥರ ಸ್ವಲ್ಪ ಎಣ್ಣೆ ಬಿಡಬೇಕಿದು. ಎಣ್ಣೆ ಬಿಟ್ಟರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಕೈ ಆರಿಸ್ಕೊಂಡು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ನಾವು ಎಷ್ಟು ಚೆನ್ನಾಗಿ ಹುರ್ಕೊಂತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಒಂದು ಹತ್ತು ಹದಿನೈದು ದಿವಸ ಇರುತ್ತೆ ಇದು. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ನಾವು. ಇಷ್ಟಾದರೆ ಸಾಕಿದು, ಆಫ್ ಮಾಡ್ಕೊತಾ ಇದ್ದೀನಿ. ಇದು ಮಂಡಳ ಒಗ್ಗರಣೆಗೆ, ಅವಲಕ್ಕಿ ಒಗ್ಗರಣೆಗೆ, ಚಿತ್ರಾನ್ನಕ್ಕೆ, ಸಾಂಬಾರಿಗೆ, ತರ್ ಕಾಳು ಪಲ್ಯಗಳು ಎಲ್ಲ ಹಾಕಕ್ಕೆ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಈ ಥರ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಹದಿನೈದು ದಿವಸದವರೆಗೂ ಇರುತ್ತೆ ಇದು. ಹತ್ತರಿಂದ ಹದಿನೈದು ದಿವಸದವರೆಗೂ ಕೆಡಲಾರ್ದಂಗೆ ಇರುತ್ತೆ. ನೀರು ಹಾಕಬಾರ್ದು ಮಾತ್ರ, ಬರೀ ಎಣ್ಣೆಯಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಯುತ್ತೆ, ಅಂದ್ರೂ ಹದಿನೈದು ದಿವಸ ಇರುತ್ತಲ್ಲ, ಹಂಗಾಗಿ ಪರವಾಗಿಲ್ಲ. ಈ ಥರ ಮಾಡ್ಕೊಂಡು ನೀವು ಮನೇಲಿ ಇಟ್ಕೋಬೋದು. ಹಸಿ ಖಾರದ ತೊಕ್ಕು ರೆಡಿ ಇದೆ. ನೀವು ಮನೇಲಿ ಮಾಡ್ಕೊಳ್ರಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.